ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಖಿಲೇಶ್. ನಾನಿವತ್ತು ನಿಮ್ಮನ್ನು ಒಂದು ಬ್ಯೂಟಿಫುಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ನಾನಿವತ್ತು ಹೋಗಿದ್ದೆ ಬೆಂಗಳೂರಿಂದ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿ ಲೊಕೇಟೆಡ್ ಆಗಿರುವ ಪ್ರಾಣಿ ಪ್ರಪಂಚ ಅನ್ನುವ ಒಂದು ಬ್ಯೂಟಿಫುಲ್ ಜಾಗಕ್ಕೆ. ಹೌದು, ಪ್ರಾಣಿ ಪ್ರಪಂಚ ಒಂದು ಸೂಪರ್ ಪ್ಲೇಸ್. ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳಿದ್ದಾವೆ, ಡಿಫ್ರೆಂಟ್ ಟೈಪ್ ಸ್ನೇಕ್ಸ್ ಇದೆ. ಅವೆಲ್ಲನೂ ನೋಡೋದಷ್ಟೇ ಅಲ್ಲ, ನನ್ನ ಕೈಯಾರ ನಾನು ಮುಟ್ಟಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಪ್ರಾಣಿ ಪ್ರಪಂಚದಲ್ಲಾದ ನನ್ನ ಎಕ್ಸ್ಪೀರಿಯೆನ್ಸ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನೀವು ನೋಡ್ತಾ ಇರ್ಬೋದು, ಇವಾಗ ನಾವು ಈ ಪ್ರಾಣಿನ ಅಂತಗುದ್ದ ಅಂತೀವಿ ನಮ್ಮ ಕಡೆ, ಹಳ್ಳಿ ಕಡೆ, ಅಥವಾ ಆ ಪ್ರಾಣಿ ಅಂತೀವಿ, ಊಸರವಳ್ಳಿ ಅಂತೀವಿ. ಈ ಥರದ್ದು ಒಂದು ಪ್ರಾಣಿನ ನಾನು ನೋಡಿದ್ದಿದ್ದೆ ಫಸ್ಟು ರೀ, ಲೈವಾಗಿ, ಡೈರೆಕ್ಟಾಗಿ. ನಾವೆಲ್ಲರೂ ಮೊಬೈಲಲ್ಲಿ ಅಥವಾ ಟಿ ವಿಗಳಲ್ಲಿ, ಸೋಷಿಯಲ್ ಮೀಡ್ಯಾಗಳಲ್ಲಿ ನೋಡಿರ್ತೀವಿ. ಈ ಥರ ಒಂದು ಪ್ರಾಣಿನ ಡೈರೆಕ್ಟಾಗಿ ನೋಡ್ತಾ ಇರೋದು ನಾನು ಇದೇ ಫಸ್ಟ್. ಜೊತೆಗೆ ನನ್ನ ಕೈಯಿಂದ ಮುಟ್ತಾ ಇರೋದು ಕೂಡ ಇದೇ ಫಸ್ಟು. ತುಂಬ ಒಳ್ಳೆಯ ಅನುಭವ ಆಯಿತು ನನಗೆ. ಅದನ್ನು ಮುಟ್ದಾಗ ಆಗುತ್ತಲ್ಲ ಸ್ಪರ್ಶ, ತುಂಬ ಚೆನ್ನಾಗಿತ್ತು. ನಾವು ತುಂಬ ಸತಿ ಈ ಥರದ್ದು ಏನಾರು ಪ್ರಾಣಿ ನಮ್ಮ ಮನೆಗೆ ಡೈರೆಕ್ಟಾಗಿ ಬಂದ್ಬಿಟ್ಟಾಗ ಭಯನೇ ಪಟ್ಬಿಡ್ತೀವಿ, ಹೆದ್ರುಕ ಓಡ್ಬಿಡ್ತೀವಿ. ನಿಮ್ಮೆಲ್ಲರಿಗೂ ಬ ಅನುಭವ ಆಗಿದೆ ಅಂದ್ಕೊಳ್ತೀನಿ. ಸೊ ನಾವು ಇಲ್ಲಿಗೆ ಬಂದರೆ ಅದನ್ನು ಮುಟ್ಟಿ ಒಂದು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಅದ್ರ ಅನುಭವನೇ ಒಂಥರ ಬೇರೆ ಥರ ಅನುಭವ ಕೊಡುತ್ತೆ. ನೋಡಿ, ಇದನ್ನು ನೋಡಿದ್ರೆ ಒಳ್ಳೆ ಮೊಸಳೆ ಥರ ಇದೆ. ನಾವೆಲ್ಲ ಮೊಸಳೆ ಅನ್ಕೊಂಬಿಡ್ತೀವಿ, ಬಟ್ ಇದನ್ನು ಲಿಜರ್ಡ್ ಅಂತ ಕರೀತಾರಂತೆ. ಇದು ನಮ್ಮ ದೇಶದ್ದಲ್ಲ, ಬೇರೆ ದೇಶದಿಂದ ಇಂಪೋರ್ಟ್ ಮಾಡಿದ್ದಾರೆ ಅನ್ಕೊಬೋದು. ನೋಡಿ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೊಂದು ಇಲಿ, ಮೊಲ, ರ್ಯಾಬಿಟ್ ಥರ ಐತೆ ಇಲಿ, ಡಿಫ್ರೆಂಟಾಗಿದೆ ಇದು. ಇದು ಒಂದು ಇಲಿ ಚಿಕ್ಕದು. ಇದು ನೋಡ್ತಾ ಇದ್ದೀರಲ್ಲ, ಇದು ಹಾವು, ಗೋಧಿ ಹಾವು ಅಂತೆ. ನಮ್ಮ ಕೈಗೆ ಕೊಟ್ಟಿದ್ರು. ಎಷ್ಟು ಕೋಲ್ಡ್ ಇತ್ತು ಅಂದರೆ ಸಖತ್ ಎಕ್ಸ್ಪೀರಿಯೆನ್ಸ್ ಅದು. ಆ ಕೈಲಿ ಇಟ್ಕೊಂಡ್ರೆ ಒಂಥರ ಸ್ಮೂತಾಗಿ ಇದು ಮಾಡ್ತಾಯಿತ್ತು. ಸಖತ್ ಎಕ್ಸ್ಪೀರಿಯೆನ್ಸ್ ಆಯಿತು ಅದರಲ್ಲಿ ಗೋಧಿ ಹಾವು ಅಂಥದ್ದು. ಈಗ ನೋಡ್ತಾ ಇರ್ಬೋದು ನೀವು, ಅದು ಮೊಲ, ರ್ಯಾಬಿಟ್ ಡಿಫ್ರೆಂಟಾಗಿದೆ. ಇದೇ ಬೇರೆ ಥರ, ಇದೇ ಬೇರೆ ಜಾತಿ. ನೋಡಿ, ಹೆಬ್ಬಾವು ನಾವು ಫಿಲಮಲ್ಲಿ ಅಥವಾ ಝೂಗಳಲ್ಲಿ ನೋಡಿರ್ತೀವಿ, ಹತ್ತಿರದಿಂದ ನೋಡಿರಲ್ಲ. ನಿಮಗೆ ಇಲ್ಲಿಗೆ ಬಂದರೆ ಹತ್ತಿರದಿಂದ ನೋಡೋದಲ್ಲ, ಅದನ್ನು ಮುಟ್ಟಿ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ನೋಡು ಗೋಧಿ, ಇದು ಒಂಥರ ನಾ ಏನಂತಾರೆ ಲಿಜರ್ಡು. ಇದನ್ನು ನಾವು ಮುಟ್ಟಿ ಎಕ್ಸ್ಪೀರಿಯೆನ್ಸ್ ಮಾಡಿದೆ, ತುಂಬ ಸೂಪರಾಗಿ ಅನ್ನಿಸ್ತು ನನಗಂತೂ. ಸಖತ್ ಎಕ್ಸ್ಪೀರಿಯೆನ್ಸ್ ಆಯಿತು ಇಲ್ಲಿ. ನೋಡ್ಬೋದು ಹೆಬ್ಬಾವು, ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ತುಂಬ ಹತ್ತಿರದಿಂದ ನೋಡಿದ್ದೀನಿ ನಾನು. ನಮಗೆಲ್ಲ ಮನೆ ಕಡೆ ಸಣ್ಣ ಪುಟ್ಟ ಹಾವು ಬಂದರೆ ಹೆದ್ರ್ಕ ಓಡ್ಬಿಡ್ತೀವಿ. ತುಂಬ ಹತ್ತಿರದಿಂದ ಅದ್ರ ಬಗ್ಗೆ ನಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾವ ಥರ ಏನು ಅನ್ನೋದು ಒಂದು ಎಜುಕೇಷನ್ ಕೂಡ ಕೊಡ್ತಾರೆ. ನೋಡ್ತಾ ಇರ್ಬೋದು, ಇಲ್ಲೊಂದು ಹಾವಿದೆ. ಇದನ್ನು ಕೈಲಿ ಹಿಡ್ಕೊಂಡಾಗ ಎಷ್ಟು ಭಯ ಆಯಿತು ಅಂದರೆ ಒಂದು ಎರಡು ಮೂರು ಸೆಕೆಂಡ್ಗೆ ಒಂಥರ ಅಷ್ಟೇ ಖುಷಿ ಆಯಿತು ಇದನ್ನು ಕೈಲಿ ಹಿಡ್ಕೊಂಡಾಗ. ನೋಡ್ತಾ ಇರ್ಬೋದು ನೀವು, ಅದನ್ನು ಹಿಡ್ಕೊಳ್ಳೋಕ್ಕೆ ತುಂಬ ಜನ ಭಯ ಪಡ್ತಾ ಇರ್ತಾರೆ. ಆಮೇಲೆ ತುಂಬ ಜನಕ್ಕೆ ಇಂಟ್ರೆಸ್ಟ್ ಆಗುತ್ತೆ ಮತ್ತೆ ಅದನ್ನು ಹಿಡ್ಕೊಳ್ಳೋಕ್ಕೆ.
ನೋಡ್ಬೋದು, ಚಿಕ್ಕ ಮಕ್ಕಳೆಲ್ಲ ಹಿಡ್ಕೊಳ್ತಾರೆ ಅದನ್ನು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಕಣ್ರಿ ಇದಂತೂ, ಸೂಪರಾಗಿ ಅನ್ನಿಸ್ತು. ತುಂಬ ಹತ್ರದಿಂದ ನೋಡ್ಬೋದು ಈ ಹೆಬ್ಬಾವನ್ನ, ಇದನ್ನು ತುಂಬ ಹತ್ರದಿಂದ ನೋಡ್ಬೋದು. ಗಿಳಿಗಳಂತೂ ಕೈ ಮೇಲೆ ಹೆಗ್ಲ ಮೇಲೆ ಬಂದು ಕುಂತ್ಕೊಳ್ತವೆ. ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದೆ, ಒಂದೇ ಥರ ಅಲ್ಲ, ಒಂದು ಇಪ್ಪತ್ತರಿಂದ ಮೂವತ್ತು ಜಾತಿಯ ಇದ್ದಾವೆ ಪ್ರಾಣಿ ಪಕ್ಷಿಗಳಂತೂ. ಪಕ್ಷಿಗಳಂತೂ ಅಷ್ಟಿದೆ ನೋಡಿ. ಇದು ಒಂಥರ ಲಿಜರ್ಡು, ಅಂದರೆ ನಾವು ಅಂತೀವಲ್ಲ ಅಂತ ಗುದ್ದ, ಕೈ ಮೇಲೆ ಬಿಟ್ಕೊಂಡಿದ್ದೆ. ಸ್ಟಾರ್ಟಿಂಗಲ್ಲಿ ಭಯ ಆಗೋಯ್ತು, ಆಮೇಲೆ ಮತ್ತೆ ಇನ್ನೊಂದು ಸತಿ ಕೇಳಿ ಇದು ಮಾಡಿಸ್ಕೊಂಡೆ. ಸೂಪರಾಗೈತೆ ನೋಡಿ, ಗ್ರೀನ್ ಕಲರಲ್ಲಿದೆ. ನೀವು ನೋಡ್ತಾ ಇದ್ರಲ್ಲ, ಈ ಯಾವನ ನಾನು ಫಸ್ಟ್ ನೋಡ್ಬಿಟ್ಟು ಅವ್ರನ್ನ ಇದು ಕೇರೆ ಯಾವ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಅಪ್ಪ ಇದು ಕೇರೆ ಯಾವಲ್ಲ, ಇದು ಒಂಥರದ ಹೆಬ್ಬಾವು ಅಂತ ಹೇಳಿದ್ರು. ನೋಡ್ಬೋದು ಈಗ ನೀವು ಎಷ್ಟು ಥರ ಇದ್ದಾವೆ ಅಂದರೆ ಪಕ್ಷಿಗಳು ಸೂಪರಾಗಿದ್ದಾವೆ. ಗಿಳಿ ಆಗ್ಬೋದು, ಚಿ ಸಣ್ಣ ಸಣ್ಣ ಪಕ್ಷಿಗಳನ್ನು ಹಿಡಿದು ದೊಡ್ಡ ದೊಡ್ಡದ್ರವರೆಗೂ ಸಖತ್ತಾಗಿದೆ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಹೇಳ್ತಲ್ವ, ಎರಡು ಅವರು ಯಾವ ಥರ ಟೈಮ್ ಹೋಗ್ತು ಅಂತಲೇ ಗೊತ್ತಿಲ್ಲ, ಅಷ್ಟೊಂದು ಒಳ್ಳೆ ಅನುಭವ ಸಿಕ್ತು ನನಗೆ ಈ ಜಾಗದಲ್ಲಿ. ನೋಡಿ ಕಾಡು ಕೋಳಿ ಇದು ಸೂಪರ್ ಆಗಿದೆ, ಇದ್ರ ಕಲ್ಲರೇ ಸಖತ್ತಾಗಿದೆ. ಕಾಡು ಕೋಳಿ ಅಂತ ಇದು ಫ್ಲೈ ಕೂಡ ಮಾಡುತ್ತೆ ನೋಡಿ. ನಾವು ಸಾಕ್ತೀವಲ್ಲ ಆ ಥರದ್ದು ಮೇಕೆ ಹಾಡಲ್ಲ ಇದು, ಡಿಫ್ರೆಂಟು, ಬೇರೆ ದೇಶದ ತಳಿ ಅಂತ ಹೇಳಿದ್ರು ಇದನ್ನು. ಆಮೆ ತುಂಬ ಇದ್ದಾವೆ ಆಮೆಗಳಂತೂ, ನೋಡ್ಬೋದು ಎಷ್ಟಿದ್ದಾವೆ ಅಂತ ಆಮೆಗಳು. ಇದರಲ್ಲೇ ಇನ್ನೊಂದು ದೊಡ್ಡದು ಆಮೆ ಇದೆ, ಅದನ್ನು ನಾವು ಮುಟ್ಟು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ನೋಡಿ ಇವು ಬಾತ್ಕೋಳಿಗಳು. ಇದರಲ್ಲೇ ಇನ್ನೂ ಒಂಥರದ ಬಾತ್ಕೋಳಿಗಳಿದ್ದಾವೆ. ಅವು ಈ ನೀರಿನಲ್ಲಿ ಈಜಾಡ್ತವೆ ಮತ್ತು ಆಕಾಶದಲ್ಲಿ ಕೂಡ ಫ್ಲೈ ಕೂಡ ಮಾಡ್ತಾವಂತೆ, ಹಾರ್ತವಂತೆ ಅವು. ನೋಡಿ ಕಾಡ್ಕೋಳಿ ಹೇಳಿದ್ನಲ್ಲ, ಕಾಡ್ಕೋಳಿ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಇವೆಲ್ಲ ನಾವು ಅದೇ ಟಿ ವಿಗಳಲ್ಲಿ ಅಥವಾ ಮೊಬೈಲ್ಗಳಲ್ಲಿ ಈ ಥರ ಸೋಷಿಯಲ್ ಮೀಡ್ಯಾದಲ್ಲೇ ನೋಡ್ಕೊಂಡಿದ್ದೀವಿ. ಈ ಥರ ನಾನು ನೋಡ್ತಾ ಇರೋದು ಡೈರೆಕ್ಟಾಗಿ ಫಸ್ಟು. ನೋಡಿ ಇದು ಇವೆಲ್ಲ ಮೊಲಗಳಲ್ಲ, ರ್ಯಾಬಿಟ್ ಅಲ್ಲ, ಇವೆಲ್ಲ ಇಲಿ. ಡಿಫ್ರೆಂಟಾಗಿದ್ದಾವಲ್ವ, ಕಲ್ಲರ್ ನೋಡಿ ಹೆಂಗಿದೆ, ಒಳ್ಳೆ ಮೊಲ ಮೊಲ ಇದ್ದಂಗಿದ್ದಾವೆ ಇಲಿಗಳಿವೆಲ್ಲ. ನೋಡಿ ಹೆಬ್ಬಾವು ಮತ್ತೆ ನಾನು ಇನ್ನೊಂದು ಟೈಮ್ ಹಿಡ್ಕೊಳ್ಳೆ ಹಿಡ್ಕೊಬೇಕು ಅಂತ ಹೋಗಿ ಕೇಳಿದೆ, ಕೊಟ್ಟರು ಅವರು. ಸಕ್ಕತ್ತಾಗಿತ್ತು. ನೋಡ್ಬೋದು ಹುಂಜ, ನಮ್ಮ ಕಡೆ ಹೇಳ್ತೀವಲ್ಲ ಹುಂಜ.
ಉಷ್ಟ್ರ ಪಕ್ಷಿ ರೀ, ಹೆಂಗೆ ಏ ಥರ ಇದ್ದಾವೆ ಅಂದರೆ ಇವು ನನ್ನಷ್ಟು ಉದ್ದ ಇದ್ದಾವೆ. ಹಿಂಗೆ ನಿಂತ್ಕೊಂಡ್ರೆ ಅವು ನೋಡಬೇಕು, ನನಗೆ ಹತ್ರಕ್ಕೆ ಹೋದರೆ ನನಗೆ ಭಯ ಆಯ್ತಿತ್ತು ಅದನ್ನ ನೋಡಿದ್ರೆ. ಅದ್ರ ಮೊಟ್ಟೆ ಅಂತೂ ಒಂದು ಕೈ ತುಂಬ ಇತ್ತು ಕೊಟ್ಟಿದ್ರಲ್ಲಿ, ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ. ಎಷ್ಟು ದಪ್ಪ ಇತ್ತು ಅನ್ಬೇಡಿ ಅದು ಮೊಟ್ಟೆ. ನೋಡ್ಬೋದು ಎಷ್ಟು ಉದ್ದ ಇದೆ ಅಂತ. ಅದ್ರ ಕಾಲುಗಳೇ ಸಖತ್ತು ಲೆಂತ್ ಇದ್ದಾವೆ, ನೋಡ್ಬೋದು. ಭಯನೇ ಆಗುತ್ತೆ ನನಗೆ ಹತ್ರದಿಂದ ವೀಡಿಯೋ ಮಾಡಿದಾಗ ನನಗೆ ಭಯ ಆಗ್ತಿತ್ತು. ಇದು ಕಾಡಂದಿ ಅಂತೆ, ನೋಡ್ಬೋದು. ಒಳ್ಳೆಯ ಸಿಂಹ ಇದ್ದಂಗಿದೆ ನಾಯಿ. ಹಾಂ, ನಾನು ಹೇಳಿದ್ನಲ್ಲ ಆಮೆ ಡಿಫ್ರೆಂಟ್ ಟೈಪ್ ಆಫ್ ನೋಡಿ, ಇದು ಎಷ್ಟು ದೊಡ್ಡದಾಗಿದೆ ಅನ್ಬೇಡಿ. ಇದು ಮೊ ಮೊಬೈಲಲ್ಲಿ ಈ ಥರ ಕಾಣಿಸ್ತಾ ಇದೆ, ತುಂಬ ದೊಡ್ಡದಾಗಿದೆ ಈ ಆಮೆ. ಇದೇ ಡಿಫ್ರೆಂಟ್ ಟೈಪ್ ಆಫ್ ಗಿಳಿ ಇದು. ನೋಡಿ, ನಾನು ಏನಪ್ಪ ಇದು ಅಂದ್ಕೊಂಬಿಟ್ಟೆ, ಒಳ್ಳೆ ಮೊಸಳೆ ಥರ ಹೋಗ್ತಾಯಿತ್ತು. ಬಟ್ ಇದು ಮೊಸಳೆ ಅಲ್ವಂತ, ಇದೆ ಬೇರೆ ಥರ ಪ್ರಾಣಿ ಹೇಳಿದ್ರು ಇದನ್ನು. ನೋಡಿ, ನಾನು ಹೇಳಿದ್ನಲ್ಲ ಬಾತ್ಕೋಳಿ ಫ್ಲೈ ಕೂಡ ಮಾಡುತ್ತೆ, ನೀರಲ್ಲಿ ಈಜು ಕೂಡ ಆಡುತ್ತೆ ಅಂತ ಇದ್ದೇನೆ. ಇದು ಆಕಾಶದಲ್ಲಿ ಹಾರುತ್ತಂತೆ, ನೀರಿನಲ್ಲಿ ಈಜು ಕೂಡ ಆಡುತ್ತೆ. ನನಗಂತೂ ಈ ಜಾಗಕ್ಕೆ ಬಂದು ತುಂಬ ಖುಷಿ ಆಯಿತು ಕಣ್ರಿ. ಇನ್ನು ಎರಡು ಅವರು ಹೇಗೆ ಟೈಮ್ ಹೋಯಿತು ಅಂತಲೇ ಗೊತ್ತಾಗಿಲ್ಲ ನಮಗೆ. ಇದ್ರ ಬಗ್ಗೆ ಎಜುಕೇಟ್ ಮಾಡ್ತಾರೆ ಯಾವ ಥರ ಏನು ಅಂತ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಮೀನು ತುಂಬ ಸ್ಪೆಷಲ್. ಯಾಕೆ ಅಂತೀರಾ, ಅದು ತನ್ನ ಬೇಟೆನ ಐದರಿಂದ ಆರು ಅಡಿ ಎತ್ತರದಲ್ಲಿದ್ರೂ ಕೂಡ ವಾಟ್ರಿಂದ ಶೂಟ್ ಮಾಡಿ ಬೇಟೆ ಆಡುತ್ತಂತೆ. ನೋಡಿ, ಈಗ ಅದನ್ನು ತೋರಿಸ್ತಾರೆ ಅವರು, ನೋಡ್ಬೋದು ನೀವು ಇವಾಗ. ನೋಡಿ, ವಾಟ್ರಿಂದ ಯಾವ ಥರ ಅದು ಶೂಟ್ ಮಾಡ್ತಾಯಿದೆ ನೋಡಿ. ನೋಡಿ, ಈ ಥರ ಅನೇಕ ಇದ್ದಾವೆ, ಅನೇಕ ಪ್ರಾಣಿಗಳಿದ್ದಾವೆ. ನೋಡ್ಬೋದು ನೀವು, ಆಮೆ ಆಗ್ಬೋದು, ಬೇರೆ ಬೇರೆ ಥರದ ಪ್ರಾಣಿಗಳಾಗ್ಬೋದು. ನೋಡಿ ಇದೆಲ್ಲ. ನನಗಂತೂ ಇಲ್ಲಿಗೆ ಬಂದು ತುಂಬ ಖುಷಿಯಾಯಿತು. ನೀವು ಕೂಡ ಈ ವಿಡಿಯೋ ನೋಡಿ ಖುಷಿಪಟ್ಟಿದ್ದೀರ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.